ತುಳಸಿ ಗಿಡದ ಮಹತ್ವವೇನು? ದೇವಾಲಯದಲ್ಲಿ ತುಳಸಿ ದಳವನ್ನು ತೀರ್ಥಕ್ಕೆ ಹಾಕ್ತಾರೆ. ಅದನ್ನು ನಾವು ಸ್ವೀಕರಿಸುವುದರಿಂದ ಆಗುವಂಥ ಫಲ ಯಾವ ರೀತಿಯದ್ದು? ತುಳಸಿ ಗಿಡದ ಸೃಷ್ಟಿ ಹೇಗಾಯಿತು? ಮಾಂತ್ರಿಕ ಶಕ್ತಿ ಅಥವಾ ಕೆಟ್ಟ ದೃಷ್ಟಿಯನ್ನು ನಿಗ್ರಹಿಸುವಲ್ಲಿ ತುಳಸಿ ಗಿಡ ಪ್ರಧಾನ ಪಾತ್ರವನ್ನು ಹೊಂದಿದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೂ ನಿಮ್ಮ ನಿಶಾಂತ್ ರಾವ್ ಮಾಡುವ ನಮಸ್ಕಾರಗಳು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಅರನಿತ್ಯಂ ತುಳಸಿತ್ವಂ ನಮೋಸ್ತುತೆ. ವೀಕ್ಷಕರೇ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ನಾವು ಹೆಚ್ಚಿನ ಮಹತ್ವವನ್ನು ನೀಡಿದ್ದೀವಿ. ದೇವಾಲಯದಲ್ಲಿ ತೀರ್ಥಕ್ಕೆ ತುಳಸಿ ದಳವನ್ನು ಹಾಕ್ತಾರೆ. ನಾವೆಲ್ಲರೂ ಮನೆಯ ಅಂಗಳದಲ್ಲಿ ತುಳಸಿ ಗಿಡವನ್ನು ಇಟ್ಟು ಪೂಜಿಸ್ತೀವಿ. ಈ ತುಳಸಿ ಗಿಡದ ಸೃಷ್ಟಿ ಹೇಗಾಯಿತು? ಮಾಂತ್ರಿಕ ಶಕ್ತಿ ಅಥವಾ ಕೆಟ್ಟ ದೃಷ್ಟಿಯನ್ನು ನಿಗ್ರಹಿಸುವಲ್ಲಿ ತುಳಸಿ ಗಿಡ ಪ್ರಧಾನ ಪಾತ್ರವನ್ನು ಹೊಂದಿದೆ ಎಂಬುದರ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ತುಳಸಿ ಗಿಡಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದೀವಿ. ಪುರಾಣ ಕಥೆಯ ಪ್ರಕಾರ ಒಮ್ಮೆ ದೇವಾನು ದೇವತೆಗಳು ಸಮುದ್ರ ಮಂಥನದ ಕಾಲದಲ್ಲಿ ಒಂದು ಹನಿ ಅಮೃತವು ಭೂಮಿಯ ಮೇಲೆ ಬಿತ್ತಂತೆ. ಆ ಬಿದ್ದಂಥ ಹನಿಯಿಂದ ಹುಟ್ಟಿದ ಗಿಡವೇ ತುಳಸಿ ಗಿಡ. ಅದಕ್ಕೆ ನಾವು ತುಳಸಿ ಗಿಡವನ್ನು ಅಮೃತಕ್ಕೆ ಹೋಲಿಸ್ತೀವಿ. ಇನ್ನೊಂದು ಕಥೆಯ ಪ್ರಕಾರ ಬ್ರಹ್ಮನು ವಿಷ್ಣುವಿಗೆ ತುಳಸಿ ದಳವನ್ನು ಅರ್ಪಿಸಿದ್ದರಿಂದ ವಿಷ್ಣುವಿಗೆ ತುಳಸಿ ದಳವು ಪ್ರಿಯವಾಯಿತಂತೆ. ಅದಕ್ಕಾಗಿ ತುಳಸಿ ಗಿಡದಲ್ಲಿ ದೇವಾನು ದೇವತೆಗಳು ನೆಲೆಸಿದ್ದಾರೆ ಎಂಬ ನಂಬಿಕೆಯೂ ಇದೆ. ಅದಕ್ಕೋಸ್ಕರ ನಾವೆಲ್ಲ ತುಳಸಿ ಗಿಡವನ್ನ ಮನೆಯ ಅಂಗಳದಲ್ಲಿಟ್ಟು ಪೂಜಿಸ್ತೀವಿ. ದೇವಾಲಯದಲ್ಲಿ ನಾವು ಸಾಧಾರಣವಾಗಿ ಗಮನಿಸಿರ್ತೀವಿ, ತೀರ್ಥಕ್ಕೆ ತುಳಸಿ ದಳವನ್ನ ಹಾಕ್ತಾರೆ. ಇದರ ಗೂಢಾರ್ಥ ಕೂಡ ತುಳಸಿ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿದೆ. ಎದೆಯಲ್ಲಿ ಕಟ್ಟಿದ ಕಫವನ್ನ ಶಮನ ಮಾಡುತ್ತೆ ಹಾಗೂ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಯನ್ನು ಕೂಡ ನಿವಾರಿಸುತ್ತೆ. ಅದಕ್ಕಾಗಿ ದೇವಾಲಯದಲ್ಲಿ ತೀರ್ಥಕ್ಕೆ ತುಳಸಿ ದಳವನ್ನು ಹಾಕ್ತಾರೆ. ಅದನ್ನು ನಾವು ಪ್ರತಿನಿತ್ಯ ಸೇವಿಸುತ್ತಾ ಬಂದರೆ ನಮ್ಮ ಆರೋಗ್ಯವು ಕೂಡ ವೃದ್ಧಿಸುತ್ತೆ ಎಂದು ಅರ್ಥ. ಇನ್ನು ನಮ್ಮ ಪ್ರತಿನಿತ್ಯದ ಬದುಕಿನಲ್ಲಿ ನಾನಾ ರೀತಿಯಾದಂಥ ಕೆಟ್ಟ ದೃಷ್ಟಿಗಳು ನಮ್ಮ ಮೇಲೆ ಬೀಳುತ್ತೆ. ಅದಕ್ಕಾಗಿ ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗುವ ಮುನ್ನ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಕು. ಹಾಕುವುದರಿಂದ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸವೂ ಕೂಡ ಸಫಲವಾಗುತ್ತೆ ಹಾಗೂ ಯಾವುದೇ ರೀತಿಯಾದ ಕೆಟ್ಟ ದೃಷ್ಟಿಗಳು, ಮಾಂತ್ರಿಕ ಶಕ್ತಿಗಳು ನಮ್ಮ ಮೇಲೆ ಮೂಡುವುದಿಲ್ಲ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಾಮಾಜಿಕ, ಧಾರ್ಮಿಕ, ವೈಜ್ಞಾನಿಕ ಮಾಹಿತಿಯೊಂದಿಗೆ ನನ್ನ ನಿಮ್ಮ ಭೇಟಿ.